Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಉಚಿತ ಅಕ್ಕಿ ಹಣವನ್ನು ಸ್ಟಾಪ್ ಮಾಡ್ತಾರೆ ಅನ್ನೋ ಒಂದು ನ್ಯೂಸನ್ನು ಎಲ್ಲರೂ ಕೂಡ ಕೇಳೇ ಇದ್ದೀರಾ. ಸೊ ಹಾಗಿದ್ರೆ ಹಣದ ಬದಲು ಏನು ದಿನಸಿ ಕಿಟ್ ಅಂತ ಕೊಡ್ತಾ ಇದ್ದಾರೆ, ಈ ಒಂದು ನಾಲ್ಕು ಪದಾರ್ಥಗಳನ್ನು ನೀವು ಪಡೆದುಕೋಬೇಕು ಅಂತ ಅಂದರೆ ಮಿಸ್ ಮಾಡದೆ ಈ ಒಂದು ದಾಖಲಾತಿಗಳನ್ನು ನೀವು ಸಲ್ಲಿಸಲೇಬೇಕಾಗುತ್ತೆ. ಸೊ ಅದನ್ನು ಎಲ್ಲಿಗೆ ಸಲ್ಲಿಸಬೇಕು, ಏನಾದರೂ ಮತ್ತೆ ಅರ್ಜಿಯನ್ನು ಹಾಕಬೇಕಾ, ಯಾವ ರೀತಿ ಡಾಕ್ಯುಮೆಂಟ್ಸನ್ನು ಅವ್ರಿಗೆ ಸಬ್ಮಿಟ್ ಮಾಡೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಜೊತೆಗೆ ಈ ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ದಿನ ಆಲನ್ನು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಶನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ಸಪೋರ್ಟ್ ಮಾಡ್ತಿದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣವನ್ನು ಇನ್ನು ಮುಂದೆ ಕೊಡೋದಿಲ್ಲ. ಸೊ ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೂಡ ಲಾಸ್ಟ್ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಸಿಂಪಲ್ ಆಗಿ ಹೇಳಬೇಕು ಅಂತ ಅಂದರೆ ಇವಾಗ ಕೊಡ್ತಿರುವಂತಹ ಐದು ಕೆ ಜಿ ಅಕ್ಕಿ ಏನಿದೆ ಅದು ಕೇಂದ್ರ ಸರ್ಕಾರದಿಂದ ಕೊಡ್ತಿರುವಂಥದ್ದು. ಇನ್ನು ಉಳಿದಂತಹ ಐದು ಕೆ ಜಿ ಅಕ್ಕಿ ಹಣವನ್ನು ಈಗ ರಾಜ್ಯ ಸರ್ಕಾರ ನೀಡ್ತಾ ಇತ್ತು. ಸೊ ನಿಮ್ಗೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಹತ್ತಿರ ಅಕ್ಕಿಯನ್ನು ಪರ್ಚೇಸ್ ಮಾಡೋದಕ್ಕೆ ಕೂಡ ಕೇಳಿದ್ರು. ಬಟ್ ಅವಾಗ ಏನು ಮಾಡಿದ್ರು, ಕೇಂದ್ರ ಸರ್ಕಾರದವರು ಅಕ್ಕಿಯನ್ನು ನೀಡಲಿಲ್ಲ. ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿಯನ್ನ ಕೊಡ್ತೀವಿ ಅಂತ ಅಂದರೂ ಕೂಡ ನಮ್ಮ ಕೇಂದ್ರ ಸರ್ಕಾರದ ಕಡೆಯಿಂದ ಅಕ್ಕಿಯನ್ನು ನೀಡಲಿಲ್ಲ. ಅದಾದ ನಂತರ ರಾಜ್ಯ ಸರ್ಕಾರ ಏನು ಮಾಡ್ತು, ಹಲವಾರು ರಾಜ್ಯಗಳ ಜೊತೆ ಚರ್ಚೆ ಕೂಡ ಮಾಡಿದ್ರು. ಒಂದೆರಡು ರಾಜ್ಯಗಳು ಕೊಡೋದಕ್ಕೆ ಒಪ್ಕೊಂಡು, ಬಟ್ ಏನಾಯ್ತೋ ಗೊತ್ತಿಲ್ಲ, ಇವರು ಏನು ಮಾಡಿದ್ರು, ಹಣವನ್ನು ಹಾಕ್ತೀವಿ ಅಂತ ಅದನ್ನೇ ಕಂಟಿನ್ಯೂ ಮಾಡಿಕೊಂಡು ಬಂದರು. ಬಟ್ ಇವಾಗ ಕೇಂದ್ರ ಸರ್ಕಾರ ಏನು ಮಾಡ್ತಿದೆ ಅಂತ ಅಂದರೆ, ನಾವು ಅಕ್ಕಿಯನ್ನು ಕೊಡ್ತೀವಿ, ಮೂವತ್ತ್ನಾಲ್ಕು ರೂಪಾಯಿ ಬೇಡ, ಇಪ್ಪತ್ತೆಂಟು ರೂಪಾಯಿಯನ್ನೇ ಕೊಡಿ ಸಾಕು ಅಂತ ಹೇಳ್ತಾ ಟೆಂಡರನ್ನು ಕರೀತಾ ಇದ್ದಾರೆ. ಬಟ್ ರಾಜ್ಯ ಸರ್ಕಾರದವರು ಇದಕ್ಕೆ ಒಪ್ಕ ಒಪ್ಪಿಗೆಯನ್ನು ನೀಡ್ತಾ ಇಲ್ಲ. ಯಾಕೆ ಅಂತ ಅಂದರೆ ಇವರು ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಏನು ಉಚಿತ ಅಕ್ಕಿ ಹಣವನ್ನು ನೀಡ್ತಾ ಇದ್ರು. ಸೊ ಇಲ್ಲಿ ಜನರ ಹತ್ರ ಸರ್ವೆಯನ್ನು ಮಾಡಿದ್ರು, ನಿಮಗೆ ಹಣ ಕೊಡೋದು ಉತ್ತಮನ, ಅಕ್ಕಿ ಕೊಡೋದು ಉತ್ತಮನ, ಅಥವಾ ಇನ್ನಿತರೆ ಪದಾರ್ಥಗಳನ್ನು ಕೊಡೋದು ಉತ್ತಮನ ಅಂತ ಸರ್ವೆಯನ್ನು ಮಾಡಿದಾಗ ನಮ್ಮ ಜನರು ಅತಿ ಹೆಚ್ಚು ಒಂದು ಮತವನ್ನು ನೀಡಿರೋ ಅಂಥದ್ದು ಆಹಾರಕ್ಕೆ ಅಂತ ಅಂದರೆ ಅಡಿಗೆಗೆ ಸಂಬಂಧಪಟ್ಟಂತಹ ಒಂದು ವಸ್ತುಗಳನ್ನು ನೀವು ನೀಡೋದ್ರಿಂದ ನಮಗೆ ತುಂಬಾ ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ಅತಿ ಹೆಚ್ಚು ಸರ್ವೆಯಲ್ಲಿ ತಮ್ಮ ಅನುಭವಗಳನ್ನು ತಿಳಿಸ್ಕೊಂಡು ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ರಾಜ್ಯ ಸರ್ಕಾರ ಏನು ಮಾಡ್ತು, ಅಕ್ಕಿ ಕೊಡೋದ್ರ ಬದಲು ಇವಾಗ ನಾಲ್ಕು ಪದಾರ್ಥಗಳನ್ನು ಕೊಡೋದಕ್ಕೆ ಡಿಸೈಡನ್ನು ಮಾಡಿದ್ದಂಥದ್ದು. ಸೊ ಅಕ್ಕಿಯನ್ನೇ ಕೊಡಿ ಅಂತ ಅಂದರೆ ಇವಾಗ ಏನು ಕೇಂದ್ರ ಸರ್ಕಾರ ಟೆಂಡರನ್ನು ಕರೆದು ಇಪ್ಪತ್ತೆಂಟು ರೂಪಾಯಿಗೆ ಅಕ್ಕಿಯನ್ನು ಕೊಡ್ತೀವಿ ಅಂತಿದ್ದಾರೆ. ಸೊ ಅಲ್ಲೇ ಪರ್ಚೇಸ್ ಮಾಡಿರೋರು. ಬಟ್ ಇವಾಗ ಅದು ಬೇಡ ಅಂತ ಹೇಳಿಬಿಟ್ಟು ಇವಾಗ ಆಹಾರ ಪದಾರ್ಥಗಳನ್ನು ಏನು ಕೇಳಿದ್ದಾರೆ, ಅಡಿಗೆಗೆ ಸಂಬಂಧಪಟ್ಟಂತಹ ಪದಾರ್ಥಗಳು, ಸೊ ಅದನ್ನು ಕೊಡೋದಕ್ಕೆ ನಮ್ಮ ರಾಜ್ಯ ಸರ್ಕಾರ ಮುಂದಾಗಿರುವಂಥದ್ದು. ಸೊ ಯಾವ ಯಾವ ಪದಾರ್ಥಗಳನ್ನು ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಇದೆ. ಒಂದ್ಸಲ ಹೇಳಬೇಕು ಅಂತ ಅಂದರೆ ಎರಡು ಕೆ ಜಿ ತೊಗರಿ ಬೇಳೆಯನ್ನು ಕೊಡ್ತಾರೆ, ಒಂದು ಕೆ ಜಿ ಉಪ್ಪನ್ನು ಕೊಡ್ತಾರೆ, ಒಂದು ಕೆ ಜಿ ಸಕ್ಕರೆಯನ್ನು ಕೊಡ್ತಾರೆ, ಇನ್ನು ಒಂದು ಕೆ ಜಿ ಅಡಿಗೆ ಎಣ್ಣೆಯನ್ನು ಕೊಡ್ತಾರೆ. ಸೊ ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಎರಡು ಕೆ ಜಿ ತೊಗರಿ ಬೇಳೆ, ಒಂದು ಕೆ ಜಿ ಉಪ್ಪು, ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಎಣ್ಣೆಯನ್ನು ರಾಜ್ಯ ಸರ್ಕಾರದ ಕಡೆಯಿಂದ ಇವಾಗ ನೀಡ್ತಿರುವಂಥದ್ದು. ಸೊ ದಿನಸಿ ಕಿಟ್ ಅಂತ ನೀಡ್ತಿರುವಂಥದ್ದು. ಸೊ ಒಂದು ಕಿಟ್ ರೀತಿಯಲ್ಲಿ ಮಾಡ್ತಾರೆ ಅಂತ ಅಂದರೆ ಒಂದೇ ಬ್ಯಾಗಲ್ಲಿ ಈ ಎಲ್ಲ ಪದಾರ್ಥಗಳನ್ನು ಪ್ಯಾಕ್ ಮಾಡಿಬಿಟ್ಟು ದಿನಸಿ ಕಿಟ್ ಅಂತ. ಇವಾಗ ಏನು ನೀವು ಅಕ್ಕಿಯನ್ನು ಐದು ಕೆ ಜಿ ಅಕ್ಕಿಯನ್ನು ಪಡೆದುಕೊಳ್ತೀರಾ ಅಲ್ವಾ, ಸೊ ಅದ್ರ ಜೊತೆಗೆ ಇನ್ನು ಮುಂದೆ ಅಂತ ಅಂದರೆ ಅಕ್ಟೋಬರ್ ಒಂದನೇ ತಾರೀಕು, ಸೊ ಇದು ಸೆಪ್ಟೆಂಬರು ನೆಕ್ಸ್ಟ್ ಮಂತ್ ಅಕ್ಟೋಬರಿಂದ ಒಂದನೇ ತಾರೀಕಿಂದ ನಿಮಗೆ ಈ ರೀತಿಯಾದಂತಹ ದಿನಸಿ ಕಿಟ್ಟನ್ನೇ ನಿಮಗೆ ವಿತರಣೆಯನ್ನು ಮಾಡುವಂಥದ್ದು ರಾಜ್ಯ ಸರ್ಕಾರ. ಅಕ್ಕಿಯನ್ನು ಕೆಲವು ಕಡೆ ಏನು ಮಾಡ್ತಿದ್ದಾರೆ ಅಂದರೆ ಐದು ಕೆ ಜಿ ಅಕ್ಕಿಯನ್ನೇ ಕೊಡ್ತಿಲ್ಲ, ಸೊ ಎರಡು ಕೆ ಜಿ ರಾಗಿ, ಮೂರು ಕೆ ಜಿ ಅಕ್ಕಿಯನ್ನು ಕೊಡ್ತಿದ್ದಾರೆ. ಸೊ ಇದ್ರ ಜೊತೆಗೆ ಏನು ಮಾಡ್ತಾರೆ ಇವಾಗ ದಿನಸಿ ಕಿಟ್ಟನ್ನು ಕೊಡ್ತಾರೆ. ಸೊ ನಿಮ್ಮ ಒಂದು ತಾಲೂಕು ಡಿಸ್ಟ್ರಿಕ್ ಆಗಿರ್ಬೋದು, ಸೊ ಈ ಯಾವ ರೀತಿ ಅಕ್ಕಿಯನ್ನು ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Then next ಇವಾಗ ದಾಖಲಾತಿಗಳನ್ನು ಯಾವ್ಯಾವೆಲ್ಲ ಕೊಡಬೇಕು, ಈ ಒಂದು ದಿನಸಿ ಕಿಟ್ಟನ್ನು ಪಡೆದುಕೊಳ್ಳೋದಕ್ಕೆ ದಾಖಲಾತಿಗಳನ್ನು ಕೊಡಬೇಕಾಗಿದೆ ಅಂತ ಒಂದು ನೋಟಿಫಿಕೇಶನನ್ನು ಹೊರಡಿಸಿರುವಂಥದ್ದು ನಮ್ಮ ರಾಜ್ಯ ಸರ್ಕಾರ. ಅದರಲ್ಲಿ ನಾಲ್ಕು ಡಾಕ್ಯುಮೆಂಟ್ಸನ್ನು ಕೊಡಬೇಕಾಗುತ್ತೆ. ಮೊದಲನೇದಾಗಿ ನೀವು ರೇಷನ್ ಕಾರ್ಡಲ್ಲಿ ಇರುವಂತಹ ಹೆಡ್ ಯಾರಿರ್ತಾರೆ, ಮಹಿಳೆ ಆಗಿರ್ಬೋದು ಪುರುಷರಾಗಿರ್ಬೋದು, ಸೊ ಅವರ ಒಂದು ಇನ್ಕಮ್ ಸರ್ಟಿಫಿಕೇಟನ್ನು ಕೊಡಬೇಕಾಗುತ್ತೆ. ಸೊ ಅದರಲ್ಲಿ ರೇಷನ್ ಕಾರ್ಡಲ್ಲಿ ಇರುವಂತಹ ಎಲ್ಲ ಸದಸ್ಯರ ಇನ್ಕಮ್ ಸರ್ಟಿಫಿಕೇಟ್ ಏನು ಅವಶ್ಯಕತೆ ಇಲ್ಲ, ಮೇಯ್ನ್ ಹೆಡ್ ಯಾರಿರ್ತಾರೆ ಸೊ ಅವರ ಒಂದು ಇನ್ಕಮ್ ಸರ್ಟಿಫಿಕೇಟನ್ನು ಕೊಡಬೇಕಾಗುತ್ತೆ. Then next ನಿಮ್ಮ ರೇಷನ್ ಕಾರ್ಡ್ ಜೆರಾಕ್ಸ್ ಆಗಿರ್ಬೋದು, ಅದಾದಮೇಲೆ ಆಧಾರ್ ಕಾರ್ಡ್ ಜೆರಾಕ್ಸ್ ಆಗಿರ್ಬೋದು. ಇನ್ನೊಂದು ಏನಪ್ಪ ಅಂದರೆ ಇನ್ಕಮ್ ಸರ್ಟಿಫಿಕೇಟ್ ಆದಮೇಲೆ ನಿಮಗೆ ಏನು ಮನೆಗೆ ನೀವು ಕಂದಾಯ ಅಂತ ಕಟ್ತಿರ್ತೀರ ಅಲ್ವಾ, ವರ್ಷಕ್ಕೊಂದ್ಸಲ ಏನು ಕಂದಾಯ ಅಂತ ಕಟ್ತೀರಾ ಅಲ್ವಾ, ಸೊ ಅದನ್ನು ನೀವು ಕೊಡಬೇಕಾಗತ್ತೆ. ಯಾಕೆ ಅಂತ ಅಂದರೆ ಇವಾಗ ಇನ್ಕಮ್ ಸರ್ಟಿಫಿಕೇಟ್ ಯಾಕೆ ಅಂತ ಅಂದರೆ ಕೆಲವು ರೇಷನ್ ಕಾರ್ಡ್ಗಳಲ್ಲಿ ಇನ್ಕಮನ್ನು ಜಾಸ್ತಿ ಹಾಕ್ಸಿರ್ತಾರೆ. ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಒಳಗಡೆ ಇದ್ದರೆ ಮಾತ್ರ ಬಿ ಪಿ ಎಲ್ ಕಾರ್ಡನ್ನು ಹೊಂದಿರಬೇಕು. ಅದಕ್ಕಿಂತ ಜಾಸ್ತಿ ಇದ್ದರೆ ಏನಾಗುತ್ತೆ ಅಂತ ಅಂದರೆ ಇಲ್ಲಿ ಬಿ ಪಿ ಎಲ್ ಕಾರ್ಡನ್ನು ವಿತರಣೆ ಮಾಡೋದಿಲ್ಲ. ಸೊ ಹಾಗಾಗಿ ಇವಾಗ ಇನ್ಕಮ್ ಸರ್ಟಿಫಿಕೇಟ್ನ ಇಸ್ಕೊಳ್ತಿರೋ ಕಾರಣನೇ ಅದು. ಏನಾದರೂ ಜಾಸ್ತಿ ಇನ್ಕಮ್ ಇರೋದಂತಹ ಒಂದು ಫಲಾನುಭವಿಗಳ ರೇಷನ್ ಕಾರ್ಡನ್ನು ಇಲ್ಲಿ ಕ್ಯಾನ್ಸಲ್ ಮಾಡುವಂತಹ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ನೀವು ಇನ್ಕಮ್ಮು ಮತ್ತು ಆಧಾರು, ರೇಷನ್ ಕಾರ್ಡು ಮತ್ತು ಅಂತ ಅಂದರೆ ನಿಮ್ಮ ಒಂದು ಕಂದಾಯ ಏನು ಕಟ್ತಿರ್ತೀರ ಸೊ ಅದನ್ನು ಕೂಡ ಇಲ್ಲಿ ಕೊಡಬೇಕಾಗುತ್ತೆ. ಸೊ ಈ ಒಂದು ದಾಖಲಾತಿಗಳನ್ನು ಕೆಲವೊಂದು ಜಿಲ್ಲೆಗಳಲ್ಲಿ ಹತ್ತು ಹನ್ನೆರಡು ಜಿಲ್ಲೆಗಳಲ್ಲಿ ಕೇಳ್ತಿದ್ದಾರಂತೆ. ಸೊ ನಾಳೆ ನಿಮ್ಮ ಜಿಲ್ಲೆಗಳಲ್ಲೂ ಕೇಳ್ಬೋದು, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರಿ.